ಭಯಪಡಬೇಡಿ, ನಾವು ಸಹಾಯ ಮಾಡುತ್ತೇವೆ ಎಂಬುದಾಗಿ ಹೇಳುವಂತ ಅನೇಕ ಮನುಷ್ಯರು ಆ ಸಮಯದಲ್ಲಿ ನಮಗೆ ಸಹಾಯ ಮಾಡದೆ ಕೈಬಿಟ್ಟು ಬಿಡುತ್ತಾರೆ. ಆದರೆ ದೇವರು ಆ ರೀತಿಯಲ್ಲ. ಆತನು ಹೇಳುತ್ತಾನೆ, ಭಯಪಡಬೇಡ, ನಾನು ನಿನಗೆ ಸಹಾಯ ಮಾಡುತ್ತೇನೆ ಎಂದು ಹೇಳುವ ನಿನ್ನ ದೇವರಾದ ಯೆಹೋವನೆಂಬ ನಾನೇ ನಿನ್ನ ಕೈ ಹಿಡಿಯುತ್ತೇನಲ್ಲ ಎಂಬುದಾಗಿ. ಅಂದ್ರೆ ಆತನು ಭಯಪಡಬೇಡ, ಸಹಾಯ ಮಾಡುತ್ತೇನೆಂಬುದಾಗಿ ವಾಗ್ದಾನ ಮಾಡುವುದು ಮಾತ್ರವಲ್ಲ, ಆತ ನಮ್ಮ ಕೈಯನ್ನ ಹಿಡಿಯುತ್ತಾನೆ, ನಮ್ಮನ್ನ ಬಲಪಡಿಸುತ್ತಾನೆ, ಧೈರ್ಯಪಡಿಸುತ್ತಾನೆ, ಹಾಗೆ ಮುನ್ನಡೆಸುತ್ತಾನೆ. ಆ ಎಲ್ಲ ಇಕ್ಕಟ್ಟುಗಳನ್ನು ಪರಿಹರಿಸಿ ನಮ್ಮ ಜೀವಿತ ನಾವು ಹೊಂದಬೇಕಾಗಿರುವಂಥ ಸಕಲ ಆಶೀರ್ವಾದಗಳನ್ನು, ಆತನ ವಾಗ್ದಾನದ ಪೂರ್ಣತೆಯನ್ನು ನಿಶ್ಚಯವಾಗಿ ಅನುಗ್ರಹಿಸುತ್ತಾನೆ. ಆದ್ದರಿಂದ ಮನುಷ್ಯರನ್ನು ಅವಲಂಬಿಸುವುದನ್ನು ಬಿಟ್ಟು ಕರ್ತನನ್ನು ಪೂರ್ಣವಾಗಿ ಆಶ್ರಯಿಸಿಕೊಳ್ಳಿ. ಜೀವಿತದ ಅವಸ್ಥೆಗಳು ಬದಲಾಗುತ್ತವೆ. ನಿಶ್ಚಯವಾಂತ ಮೇಲುಗಳನ್ನು, ಆಶೀರ್ವಾದಗಳನ್ನು ಹೊಂದಿಯೇ ಹೊಂದುತ್ತೀರಾ.